Mummy hi.
O camera. Ding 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 ding. ಏ ಫುಲ್ ಎಣ್ಣೆ ತೆಗಿಬೇಕಿದು, ಹಿಂದೆ ತೆಗಿಬೇಕಿದು.
ಬೇಕಂಡು ಕೊಡೋ ಇಲ್ಲಿ ಮಡ್ಗ.
ಒಳ್ಳೆ ಲವರ್ಸ್ ಆದಂಗೆ ಆಡ್ತಾವ್ರೆ.
ಹೊಸ್ದಾಗಿ ಏನಾದ್ರು ಮದುವೆ ಆಗಿ ನಿನ್ನ ಅಂಗಡಿ.
ಅಯ್ಯೋ ಹಾಕ್ ತಡ್ಕೊಳಕ್ಕೆ ಆಗ್ತದೆ.
ಅಲ್ಲ ಕಣೋ, ಅಂಬಿಕಾ ಆಲ್ಟ್ರೇಷನ್ ಇತ್ತಂತ ಹಿಂದೆಲೆ ಊರ್ ತಂದ್ರ.
ಟೈಮ್ ಪಾಸ್ ಮಗು. ಎಲ್ಲರೂ ಟ್ರಿಪ್ ಹೆಂಗಪ್ಪ ಅಂತ ಯೋಚನೆ ಮಾಡ್ತಾ ಇದ್ರೆ ಇವರಿಬ್ರು ಎಣ್ಣೆ ಎಲ್ಲಿ ಸಿಗುತ್ತೆ ಅಂತ ಯೋಚನೆ ಮಾಡ್ತಾರೆ. ಮಮ್ಮಿ ಯಾವ್ದಾದ್ರು ಗೇಮು?
ಅದೇ ಸಣ್ಣ ಮಕ್ಕಳು ಇದು ಇದು ಕೂರಿಸ್ತಾರಲ್ಲ.
ಏನ ನೀನು ಇದು ಕೂರಿಸ್ತಾರಲ್ಲ ಅಂತ ಕೈ ಆಕ್ಷನ್ ಮಾಡ್ಬೇಡ, ಬೇರೆ ತರ ಕಾಣಿಸುತ್ತೆ ಮ್ಯೂಟ್ ಆಗೋದು.
ಕಲರ್ ಕಲರ್.
ಡಬಲ್ ಲಾಭ. ಏನ್ ಗೊತ್ತಾ, ಟ್ರೈನಲ್ಲಿ ಫಸ್ಟ್ ಬ್ಯಾಗ್ ಇಳಿಸ್ಕೊಳ್ಳೋದು, ಬ್ಯಾಗ್ ಹತ್ಸೋದು ಫಸ್ಟ್ ಮಾಡಿ. ಓ ನಾವು ಟ್ರಿಪ್ ಹೋಗ್ತಾ ಇದೀವಿ ರಾಮೇಶ್ವರಕ್ಕೆ.
ಟಿಕೆಟ್ ತಗೋಬೇಕಾ?
ಟಿಕೆಟ್ ತಗೊಂಡಿದ್ದಾರೆ, ಬನ್ನಿ, ಯಾರು ತಗೋಬೇಡಿ. ಅಲ್ಲಿಂದ
ಇಲ್ಲಿಂದ ಲಾಸ್ಟ್ವರೆಗೂ ಖಾಲಿ ಎಲ್ಲಿ ಎಲ್ಲಿ ಸಿಗುತ್ತೆ ಅಲ್ಲಿ ಕುತ್ಕೊಳ್ಳೋಣ.
ಒಂದ್ರಲ್ಲಿ ಇರುತ್ತಾ? ಎಲ್ಲ ಒಟ್ಟಿಗೆ
ಜಾಸ್ತಿ ಹಾಕಿ ಖಾರನ. ಏನು ಎಳ್ಳುಂಡೆನಾ? ಎಳ್ಳುಂಡೆ ಕದಿಸ್ಕರ ಚುಮ್ಮ ಚುಮ್ಮ ಅನ್ನ ಚುಮ್ಮ ಚುಮ್ಮ ಅನ್ನಿಸ್ತಾ ಇದೆಯಾ? ಬೇಡ ಬೇಡ, ಎಳ್ಳುಂಡೆ ಅವ್ನು ತಿನ್ನೋದು ಈಟ್ ಅವಂಗೆ. ಈ ಸೀಸನಲ್ಲೂ ಮಾವಿನಕಾಯಿ ಸಿಗ್ತೈತೆ.
ತುಮಚ ರಘು ವರ್ತಗಿ ಅಲ್ಲ
ದಾದಾ ಬುಡಿತುಲ್ಲ ಈ ಅಪ್ಪ ಕೆಳಗಡೆ ಲಾಸ್ಟಿಗೆ ಇಟ್ಟೈತೆ.
ಬೆಂಗಳೂರಲ್ಲಿ ಯಾವ ಸೀಸನಲ್ಲೂ ಮಾವಿನಕಾಯಿ ಸಿಗುತ್ತೆ.
ಎಲ್ಲ ಸ್ಟಾಕ್ ಇದೆ.
ನಾವ್ ಆ ಸೈಡ್ ಇರ್ಬೇಕಾಗಾದ್ರೆ.
ಏ ಇದು ಈ ಟ್ರ್ಯಾಕ್ ಬರುತ್ತಿರ್ರಿ.
ಟ್ರ್ಯಾಕ್ ಚೇಂಜ್ ಮಾಡುತ್ತೆ.
ಟ್ರ್ಯಾಕ್ ಚೇಂಜ್ ಮಾಡುತ್ತಲ್ಲಿ, ಟ್ರ್ಯಾಕ್ ಇದಲ್ಲಿ.
ಅದೇ ನಮ್ದು.
ನಮ್ದು ನಮ್ದಿಲ್ಲ ಅಂದ್ರೆ ಬೇರೆ ಇರ್ಬೋದು.
ಲೋ ಟ್ರ್ಯಾಕ್ ಎಲ್ಲ ಚೇಂಜ್ ಮಾಡ್ತಲ್ಲೋ.
ಗೂಡ್ಸ್ ಗಾಡಿ ಅಳತೆ.
ಗೂಡ್ಸ್ ಗಾಡಿ ಅದು ಮಚಾ.
ಅವರು ಅವ್ರು ಡ್ರೈವ್ ಮಾಡ್ತಾರಲ್ಲ, ಸಿಕ್ಕಾಪಟ್ಟೆ ಫಾಸ್ಟು. ಫಾರ್ಟಿ ಫೈವ್ ತೌಸಂಡ್.
ಎಲ್ಲಿ ನೋಡಿದೆ ಫಾರ್ಟಿ ತೌಸಂಡ್ ಫಾರ್ಟಿ ಫೈವ್ ಅಂತ?
ಯೂಟ್ಯೂಬಲ್ಲಿ ನೋಡಿದೆ. ಅದು ಹೋಗಿ ಅವ್ರ ಮನೆ ಎಲ್ಲೆಲ್ಲ ಇರುತ್ತಂತೆ. ಅಲ್ಲಿ ಹೋಗಿ ಅಲ್ಲಿ ಟ್ರೈನ್ ಡ್ರಾಪ್ ಮಾಡಬೇಕು. ತಿರ್ಗಾ ಅಲ್ಲಿಂದ ತಿರ್ಗಾ ಇನ್ನೊಂದು ಟ್ರೈನ್ ಬರುತ್ತೆ, ಅವ್ರು ಡ್ರಾಪ್ ಮಾಡ್ಕೊಬೇಕು. ಆಮೇಲೆ ಅವ್ರ ಮನೆಗೆ ಹೋಗ್ಬೇಕು.
ವಿಕಿಪೀಡಿಯಾ
ಗೂಗಲ್ ಶಿಷ್ಯ
ಒಂದೊಂದು ವರ್ಕ್ ಆಗುತ್ತೆ, ಒಂದೊಂದು ವರ್ಕ್ ಆಗಲ್ಲ.
ಒಂದೊಂದಲ್ಲ, ಜಾಸ್ತಿನೇ ವರ್ಕ್ ಆಗಲ್ಲ, ಒಂದೇ ವರ್ಕ್ ಆಗೋದು.
ಸ್ವಲ್ಪ ಸ್ವಲ್ಪ ಕ್ಲಿಕ್ ಆಗ್ಬಿಡುತ್ತೆ.
ಏ ನಮ್ದೆಲ್ಲ ಹೆವಿ ಟೈಕಪ್ಪ.
Two G two G
Time pass
ನಲ್ಲಿಕಾಯಿ ಹಾಕಕ್ಕೆ ಫುಲ್ ಪ್ಲಾನ್ ಮಾ ಫುಲ್ ಪ್ಲಾನು. ನಲ್ಲಿಕಾಯಿ ಎತ್ತಲೇಬೇಕು ಅಂತ, ಕೀಳಲೇಬೇಕು ಕೀಳಲೇಬೇಕು.
ಎಲ್ಲ ಈಚೆ ಈಚೆ ಏನು ಕೇಳ್ತೀಯಪ್ಪ?
ನಾವು ಜಮಾನ್ದಲ್ಲಿ ಬೇಜಾನ್ ಹಾಕ್ಬಿಟ್ಟಿದೀವಿ, ಇವಾಗ ಹಾಕಕ್ಕಾಗ್ತಿಲ್ಲ.
ಈಗ ನಮ್ದು
ಉಯ್ ಮಗ ಇವಾಗ ಕಸಾಲ್ ಪಜೆ ಇವಾಗ ಫಾಸ್ಟಾಗಿ ಓಡ್ಸಯ್ಯ. ಎರಡು ಸೀಟ್ ಖಾಲಿ. ಯಾರ್ದು ಅಲ್ಲ, ಮಮ್ಮಿದೊಂದು ಡ್ಯಾಡಿದೊಂದು ಖಾಲಿ.
ಬನ್ನಿ ಹಿಂಗೆ ಹೋಗೋಣ ಒಂದು, ಹಿಂಗೆ ಹೋಗೋಣ ಬನ್ನಿ.
ಆ
ಓಪನ್ ಓಪನ್ ಓ ಏನು ಬಾತ್ರೂಮ್ ಬಾತ್ರೂಮ್ ನೋಡಿ. ಓ ಫಸ್ಟ್ ಬಾತ್ರೂಮ್ ಕ್ಲೀನ್ ಮಾಡಿಸಿದ್ರೆ.
ವೆಸ್ಟರ್ನ್ ಕಮೋಡ್ ಟೀಮ್ ತಿಂಡಿ ಪಾತಿ.
always. ನಿಮಗೂ ಬೇಕಾ? You can come and share.
ಅವನಿಗೊಂದೆರಡು ಕೊಡಮ್ಮ ಹಂಗೆ.
ತಿನ್ನಿ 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 ತಿನ್ನಿ, ಮಜಾ ಹೊಡೀರಿ. ಇದು ಯಾರು? ಹಾ ಅವ್ರದಾನೆ ಒಂದಾನೆ ಸದ್ಯ ಮಾಡ್ತಿದ್ದೀವಿ. ಹಾ ನೋಡಿ, ಆರಾಮಾಗಿ ಆರಾಮಾಗಿ ಹೋಗಿ, ಪರವಾಗಿಲ್ಲ, ಏನು ಅರ್ಜೆಂಟ್ ಇಲ್ಲ.
ನಿಂದು ತಾಯಿ
ಏ ಯಾರೋ ಹೋಗಿತಾಳಪ್ಪ.
ಏಯ್ ಇಲ್ಲೆಲ್ಲ ನೀರು ಹರಿತಾ. ಈಗ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಟ್ರಿಪ್ ಹೋಗ್ತಾ ಇದೀವಿ. ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ನಮ್ಮ ಚಿಕ್ಕಪ್ಪ ಹೇಳ್ತಾರೆ. ಅವ್ರ ಪಕ್ಕ ಎರಡು ನಿಮಿಷದಲ್ಲಿ ಪಕ್ಕದ ಹೋಗಿ ಸಿಗಾಕೊಂಬಿಟ್ಟಾರೆ.
ಎರಡು ನಿಮಿಷನೂ ಆಗಿಲ್ಲ. ಇಲ್ಲ, ಎರಡು ನಿಮಿಷನೂ ಆಗಿಲ್ಲ.
ಹ್ಞೂ
ತಿರ್ಗಾ ಎರಡು ನಿಮಿಷಕ್ಕೆ ಹಾಫ್ ಅನ್ ಅವರ್ ನಿಲ್ಸಿದ್ದಾನೆ. ಇಲ್ಲ ನಾಳೆ ಟ್ರೈನ್ ಓಡಿಸಿ, ನಾಳೆ ಟ್ರೈನ್ ಓಡಿಸಿದ್ದೆ.
ಈಗ ಪಕ್ಕದ ಬೋಗಿ ಸಿಗಾಕೊಂಡಾರೆ. ನಮ್ಮ ಮಮ್ಮಿ ಎಲ್ಲ ಹತ್ತಾದ್ಮೇಲೆ ನಮ್ಮ ಚಿಕ್ಕಪ್ಪ ಹೇಳ್ತಾರೆ ಎಲ್ಲೆಲ್ಲಿಗೆ ಹೋಗೋದು ಅಂತ
ನೀಲಗಿರಿ ವಾಸನೆ ಬರ್ತೈತೆ ಗಮ್ ಅಂತ,
ಅಲ್ವಾ? ಗಮ್ ಅಂತ ಐತೆ. ಎಲ್ಲಿ
ಸಖತ್ ವಾಸನೆ ಬರ್ತೈತೆ.
ತುಮ್ಜ ಏಕದೋಯ್ತಮ್ಮ ಬಲ್ದ ಸುಮ್ಮನೆ.
ಸ್ನ್ಯಾಕ್ಸ್ ಟೈಮ್ ಇದು.
ಬರ್ಬೇಕಾರೆ ಬರ್ಬೇಕಾರೆ ಪ್ಯಾಂಟ್ ಹಾಕೊಂಡು ಶೀಲವತಿ ತರ ಇದ್ದ, ಈಗ ನೋಡಿದ್ರೆ ದ್ರೌಪದಿ.
ಅದು ಏರಿಯಾ, ಅದು ಏರಿಯಾ ಬಿಲ್ಡಪ್ ಕೊಡಕ್ಕೆ,
ಏನ ಅದು
ಅದು ಏರಿಯಾ ಬಿಲ್ಡಪ್ ಕೊಡಕ್ಕೆ ಯಾರೋ ಹೋಗ್ತಾವ್ರಪ್ಪ ಅಂತ. ಅವರು ಅವ್ರು ಅವಾಗಿಂದ ಮಲ್ಕೊಂಡೇ ಇದ್ದಾರೆ.
ಈಗ ನಮ್ಮ ಚಿಕ್ಕಪ್ಪ ಎಲ್ಲೆಲ್ಲಿ ಹೋಗ್ತೀವಿ ಅಂತ ಇನ್ಫಾರ್ಮೇಶನ್ ಹೇಳ್ತಾರೆ ನೋಡಿ. ಹಾಂ
ಮೊದಲಿಗೆ
ಪಾಠ ಮಾಡ್ಬಿಡಪ್ಪ ಬಿಲ್ಡಿಂಗ್.
ಮೊದಲಿಗೆ ಧರ್ಮಪುರಿ, ಆಮೇಲೆ ಶ್ರೀರಂಗಮ್, ಆಮೇಲೆ ಮ ಮಧುರೈ, ಆಮೇಲೆ ನಾಗರ್ಕೋಯಿಲು, ಆಮೇಲೆ ಕನ್ಯಾಕುಮಾರಿ, ಆಮೇಲೆ ತಿರುಣ ತಿರುಚೆಂದೂರು, ಆಮೇಲೆ ರಾಮೇಶ್ವರ, ಆಮೇಲೆ ತಂಜಾವೂರು ನವಗ್ರಹ ದೇವಸ್ಥಾನ, ಕುಂಭಕೋಣಂ, ಚಿದಂಬರಂ ದೇವಸ್ಥಾನ, ಮತ್ತೆ ಧರ್ಮಪುರಿಗೆ ವಾಪಸ್ ಆಗುವುದು.
ಹಾಂ ಹಾಂ ಹಾಂ.
ಒಟ್ಟು ಐದು ಆರು ದಿವಸ ಆಗುತ್ತೆ ಟ್ರಿಪ್ಪು. ದಯಮಾಡಿ ಎಲ್ಲರೂ ಸಹಕರಿಸಿ. ಊಟ ತಿಂಡಿ ನಮ್ಮದೇ ಇರುತ್ತದೆ. ಊಟ ತಿಂಡಿ ಮಾಡಿಕೊಂಡು ಆರಾಮಾಗಿ
ಓ, ಹಾಗಾದ್ರೆ ಇವರೇ ಟ್ರಿಪ್ ಮಾಡಿದ್ರಪ್ಪ, ಕ್ಲಾಪ್ ಹೊಡೀರಿ.
ಏಯ್ jolly jolly.
Bye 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 bye.
Thank you.
Welcome.
ಅವರು ಅಷ್ಟೇ ಅವರು.
ಓಯ್ Ambika,
What is your opinion?
ಅಂತ
Mummy sleep out.
ಬೋರಿಂಗಾ?
ನಾನು S S F ನಾನು S S F.
Uncle, ನಿಮ್ಮ ಅನಿಸಿಕೆ ಏನು?
ಈಗ ಏನು ಬೇಡ, ಸುಮ್ಮನೆ ಆಮೇಲೆ.
ಯಾಕೆ ಹಂಗೆ? ಟೈಮು ಎಂಟು ಐವತ್ತೈದು. ಎಲ್ಲ ಇಳಿಯಕ್ಕೆ ರೆಡಿ ಆಗ್ತವ್ರೆ. ಆಂಟಿನೂ ಇಳಿಯಕ್ಕೆ ರೆಡಿ ಆಗ್ತವ್ರೆ. ಬಾಯ್. ಸ್ಟ್ರಗಲ್ ಮಾಡಿ ಇಳಿಸ್ತಾನೆ ಎಲ್ಲರನ್ನು.
ಅಯ್ಯೋ, ಪ್ರವಾಸ ಬೇಡಪ್ಪ.
ಧರ್ಮಪುರಿಗೆ ಬಂದಿದ್ದೀವಿ, ಇನ್ನೊಂದು ಹತ್ತು ನಿಮಿಷ ಇಳಿಬೇಕೀಗ.
ಬ್ರೋ, ನೀವು ಆಮೇಲೆ ಮಾಡ್ತೀರ, ಫಸ್ಟ್ ಬ್ಯಾಗ್ ನೋಡಿ ಬ್ರೋ.
ಏ ಯಾವ ಕಡೆ ಐತೆ?
ಕೇಳಿ ಫಸ್ಟ್ ಅಲ್ಲಿ.
ಬಗ್ಗಕ್ಕಾಯ್ತಲ್ವ ಯಾರ ಕೈಲು? ಶರ್ಟು ಚಡ್ಡಿ.
ಕೋಂಚೆ ಕಾಂಗ್ರೆಸ್ ಬರ್ಕೊಂತೈತೆ. ಹೊರಡೋ ಸಮಯ,
ಇಳಿಯೋ ಸಮಯ,
ಓ ಇಳಿಯೋ ಸಮಯ. ನಮ್ಮ ಕನ್ನಡ ಆ ಕಡೆ ಈ ಕಡೆ ಬರುತ್ತೆ, ಅಡ್ಜಸ್ಟ್ ಪಡ್ಕೊಬೇಕು.
ಏ ತತು ಬರ್ಲಾರ ಸಕ್ಕರೆ. ಏ ಮಂಜ,
ಕಾಯ್ನಾ ವಡಲ್.
ಇದು ಟಾಯ್ಲೆಟ್ ಐತೆ.
ಜಾ ಜಾ ಜಾ. ಅಯ್ಯ ಯಾವ
ಏ ಸಮ್ ಎಲ್ಲ ಈ ಕಡೆ ಬರ್ರಪ್ಪ.
ನೀನು ಅಲ್ಲಿ ಮುಂದೆ ಬ್ಯಾಟ್ರಂಗಲ್ ಹೇಳು, ಅಲ್ಲಿ ಬರ್ತೀವಿ ಅಂದು. ಟಾಯ್ಲೆಟ್ಗೆ ಹೋಗಿದ್ದಾರೆ. ಇತ್ತಸ್ತುವ.
इथंच तो आम्ही इथंच राहा देखील.
ಏ ಇಲ್ಲ ಪಾಪ.
ಬಿಡಿ, ಪರವಾಗಿಲ್ಲ, ಭಟ್ರಂಗಲ್ ವೇಟ್ ಮಾಡ್ತಾರೆ.
ಅವ್ರು ಫೋನ್ ಮಾಡಿದ್ರೆ ಹೇಳಿ.
ಫೋನ್ ಮಾಡಲ್ಲ ಅಲ್ಲಿ.
ಯಾರನ್ನ ಒಬ್ರು ಇರ್ರಿ, ನಾವು ಬಂದು ಹೋಗ್ತೀವಿ, ನೀವು ಹೋಗ್ರಿ.
ಹ್ಞೂ, ಧರ್ಮಪುರಿಗೆ ಟೈಮ್ ಎಷ್ಟಪ್ಪ?
ಎಂಟು ಒಂಬತ್ತು ಕಾಲು.
ಅಣ್ಣ ಟೈಮು ಒಂಬತ್ತು ಕಾಲು.
ಹಾಂ, ಒಂಬತ್ತು ಕಾಲಿಗೆ ಬಂದು ರೀಚ್ ಆಗಿದ್ದೀವಿ ಧರ್ಮಪುರಿಗೆ.
ಹಾಂ, ರೀಚ್ ಆಗಿರಿ ಅಣ್ಣ ನೀವು. ಇಲ್ಲಿ ನಾವು ನಮ್ಮ ಕಾಂಬಿನೇಷನ್ ಯಾರಿಗೆ ಹೇಳ್ತೀರಲ್ಲ, ಬೆಂಗಳೂರಲ್ಲಿ ಫೇಮಸ್ಸೇ ಮಾಡೋದು ನಾವೆಲ್ಲ.
ಕಾಂಬಿನೇಷನ್ನು.
ಯಾರು ನೋಡಿದ್ರೆ ಏನು ಹೇಳ್ತಾರೋ ಏನೋ ಕತೆ. ಅಲ್ಲಿ ಟ್ರೈನಲ್ಲಿ ಅಯ್ಯೋ ಯಾಕೆ ಕತೆ ಹೇಳ್ಬೇಕು. ಟ್ರೈನಲ್ಲಿ ಕಾಂಪ್ಲಿಮೆಂಟ್ ಕೊಡೋದಾದ್ರೆ ಏನೂ ಸಿಗಲ್ಲ ಕಾಂಪ್ಲಿಮೆಂಟ್. ಹೊಟ್ಟೆ ಸಿಗುತ್ತೆ, ಸ್ನ್ಯಾಕ್ಸ್ ತಿಂದ್ಬಿಟ್ಟಿದ್ವಿ.
ಹತ್ಬೇಕಾದ್ರೆ ಪ್ಯಾಂಟ್ ಇತ್ತು, ಈಗ ಪ್ಯಾಂಟ್ ಇಲ್ಲ.
ಪ್ಯಾಂಟ್ ಇಲ್ಲ, ಯಾವಾಗ ತಗೋದು ಚಡ್ಡಿನೂ ಇರಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ಆರೇಮ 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 ಫುಟ್ಟು ಬನ್ನಿ, foot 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 foot.
ತಮ್ಮ ಕಾಯ್ತೀರಿ ಹೇಗೇನಾಯ್ತು ಬಿಸ್ಕೆಟ್? ಇದೇ ಧರ್ಮಪುರಿ ಬಸ್ ಸ್ಟ್ಯಾಂಡ್ ಅಥವಾ ಬಸ್ ಸ್ಟ್ಯಾಂಡ್ ಅಂತೀವಿ, ರೈಲ್ವೆ ಸ್ಟೇಷನ್. ಹಾಂ,
ಏ ಯಾರೇ ಮಂಗೆ.
ಈ ಪಾಡು ಬರಬಾರ್ದು ಬಿಡು, ಆಗಿದ್ದಾಯ್ತು.
ಅಯ್ಯೋ
ನೋಡಿ ಇಲ್ಲಿ ಇಲ್ಲಿ ವೋಟ್ ಫಾರ್ ಟೈಗರ್ ಅಂತ ಹಾಕೋರೆ.
What for tiger.
Railway ಸ್ಟೇಷನಲ್ಲೇ tiger ಎಂತಕ್ಕೆ ಯಾರ್ದು ಸಂಘ ಸಂಘ ಸಂಸ್ಥೆ ಏನು ನಮಗೆ ಗೊತ್ತಿಲ್ಲ. ಅಲ್ಲಿಗೆ ಹೋಗ್ಬಿಟ್ಟು ನಾಯಿಗೆ ಬಿಸ್ಕೆಟ್ ತಗೋಬೇಕು. ಮಾರಿಗೋಲ್ಡ್ ಬಿಸ್ಕೆಟ್ ಇದೆ ಅಂದ್ರೆ ಹೆಂಗೆ ಅಲ್ಕತ್ತೀರಿಲ್ಲ ಹೆಂಗೆ ಅಲ್ಕತ್ತೀರಿಲ್ಲ ಅಂತ.
ನಾ ಪುಡಕ್ಕೆಲ್ಲ ಪೊಡೆಲೆ, ನಾ ಪುಡಕ್ಕೆಲ್ಲ ಪೊಡೆಲೆ, ನಾ ಪುಡಕ್ಕೆಲ್ಲ ಪೊಡೆಲೆ, ನಾ ಸಾಪಾಡ ಪೋಳಲೆ.
ಇರ್ಲಿ, ಹಾಕೊಳ್ಳಿ ಹಾಕೊಳ್ಳಿ. ಕವರ್ ಇದ್ರೆ ಐತೆ ಕವರ್.
ಅದಕ್ಕೆ ಸರಿ ಇರೋ ಹೊಸ ಹೊಸ ಊಟ ಮಾಡಿ ಆಮೇಲೆ ಹೋಗೋಣ.
ಓ ಹ್ಞೂ ಬಿಸಿ ಐತಪ್ಪ ಇಷ್ಟೊತ್ತಾಯ್ತಂದ್ರೆ.
ಅಂದ್ರೆ ಏನ ಬಳಸ ಬೋಲನೆ.
ಇದೇನು ಟೊಮೊಟೊ ಬಾತಲ್ವಾ? ಇಲ್ಲಿ ಟೊಮೊಟೊ ಬಾತು ಊಟ ಮಾಡ್ಕೊಂಡು ಈಗ ಇಲ್ಲಿಂದ ಹೋಗ್ಬೇಕು ರೂಮ್ ಹತ್ರ. ರೂಮ್ ಕೊಡಕ್ಕೆ ಆತಾ? ಧರ್ಮಪುರಿ ಅಂತ ಯಾಕೆ ಬಂತ?
ಧರ್ಮಪುರಿ ಬಂದರೆ ಆ ಮುದುಕಿಗೆ ಆ ರಾಜ
ಹಾಂ,
ಕಾಣಿಕೆ ಕೊಟ್ಟಂತೆ, ಅದಕ್ಕೆ ಇದು ಧರ್ಮಪುರಿ ಅಂತ ಹೆಸರು ಬಂದೈತೆ. ನಂಗೆ ಗೊತ್ತಿಲ್ಲ, ಅದು ಫೋಟೋ ನೋಡಿ ಇಮ್ಯಾಜಿನ್ ಮಾಡ್ಕೊಂಡು ನಾನು ಅದು ಪಕ್ಕ ಇರುತ್ತೆ.
ಜಲ್ಲಿಕಟ್ಟೆ
ಯಾವ ಹೇಳಿ ಬಂದಿರೋದು? ಪುಷ್ಪ ವೈಲ್ಡ್ ಫೈರ್.
ತಗ್ಗದೇ ಇಲ್ಲ, ಜುಕೆಗನ ಸಾಲ.
ಇದು ಇದ್ರ ಬಗ್ಗೆ ಸ್ಟೋರಿ ಹೇಳು.
ಜಲ್ಲಿಕಟ್ ಇದ್ರ ಬಗ್ಗೆ ಹೇಳ.
ಹಾಂ, ಇದು ಬಂದು ಪಾಪ ಅವ್ರಿಗೆ ಮದುವೆ ಆಗಿಲ್ಲ, ಅದಕ್ಕೆ ಅಲ್ಲೆಲ್ಲ ಹಾಕ್ಕೋತಾನೆ ಅಷ್ಟೇ. ಬನ್ನಿ, ಅಲ್ಲೆಲ್ಲ ನೋಡ್ಬೋದು ಬನ್ನಿ, ನಾವೆಲ್ಲ ನಾವು ನೋಡೋ ಜಾಗ ಬೇಜಾನ್ ಐತೆ. ಮತ್ತೆ ಈ ಕಡೆ ಎರಡು ಬಸ್ ಐತಂತೆ, ಯಾವ ಕಡೆ ಬಸ್ಸು ಗೊತ್ತಿಲ್ಲ.